ಪಾ ಡೇಂಜರಸ್ ಎಲ್ಲ ಲೇ. ಖುಷಿಗೆ ಮಾತಾಡ್ಸಕ್ ಬಂದವನೆ. ಯಾವುದು ಗುರು ವೀಲಿ ಗ್ಯಾಂಗು? ಏನ ರೋಡೆಲ್ಲ ಬ್ಲಾಕ್ ಮಾಡ್ಕೊಂಡ್ಲಿ? ಆಹಾ. ವಾಟ್ಸಪ್ ಸ್ಕ್ವಾಡ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು August fifteenth August fifteenth ride ಹೋಗ್ತಾ ಇದ್ದೀನಿ. ನೀವು ನೋಡೋಷ್ಟೊತ್ತಿಗೆ ಆಲ್ರೆಡಿ ಲೇಟ್ ಆಗಿರುತ್ತೆ. ಸೊ ಇವತ್ತು ನಾನು ನಮ್ಮ ಲೋಕಲ್ ಬಾಯ್ಸ್, ನಮ್ಮ ವೈಟ್ ಫೀಲ್ಡ್ ಬಾಯ್ಸು ಮತ್ತು ಅವ್ರ ಫ್ರೆಂಡ್ಸ್ ಜೊತೆ ರೈಡ್ ಹೋಗ್ತಾ ಇದ್ದೀನಿ. ಈಗ ಶುರು ಮಾಡಿದ್ದೀನಿ, ಆಲ್ರೆಡಿ ಸಿಕ್ಸ್ ಫಿಫ್ಟೀನ್ ಆಗಿದೆ. Let's see Hosakote meetup, ಅಲ್ಲಿಂದ ನೋಡೋಣ ಹೇಗಿರುತ್ತೆ. ಸೊ ಈಗ ನಾನು ಆ್ಯಕ್ಚುಲಿ ನಿಮಗೆ ಇದು ಫಿಲ್ಮ್ ಮಾಡಿದ್ದೀನಿ, ತೋರಿಸ್ಲಿಲ್ಲ, ಆ್ಯಕ್ಚುಲಿ ತೋರಿಸ್ಬೇಕಿತ್ತು. ಸೊ ಒಂದು thirty M L injector cleaner add ಮಾಡಿದ್ದೀನಿ. ಫುಲ್ ಟ್ಯಾಂಕ್ ಮಾಡಿತ್ತಲ್ವ, ಇಂಜೆಕ್ಟರ್ ಕ್ಲೀನರ್ ಆ್ಯಡ್ ಮಾಡಿದ್ದೀನಿ. Let's see ಅದು ಏನು ಡಿಫ್ರೆನ್ಸ್ ಮಾಡುತ್ತೆ ಅಂತ. ಅಷ್ಟು ಬೇಗ ಏನು ಗೊತ್ತಾಗಲ್ಲ. ಗಾಡಿ ಒಳಗಡೆ ಒಳಗೆ ಕ್ಲೀನ್ ಇದ್ದರೆ ಸಾಕು ನಮಗೆ. ಸಿ ಎಸ್ಪೆಷಲಿ ನಾನು ಒಂದು ರೀಲ್ ಮಾಡಿ ಹಾಕಿದ್ದೆ, ನೋಡಿರ್ತೀರ ಅನ್ಕೋತೀನಿ. ಏನೇ ಡಿಫ್ರೆನ್ಸ್ ಮಾಡಿಲ್ಲ ಅಂತಂದರೂ ಒಳಗಡೆ ರಸ್ಟು ಮೇಯ್ನು ಇ ಟ್ವೆಂಟಿಯಲ್ಲಿ ಹಿಡಿಯೋದು, ಆ ರಸ್ಟ್ನ ಅವಾಯ್ಡ್ ಮಾಡುತ್ತೆ. So different different especially E ಟ್ವೆಂಟಿಯಿಂದ ಪ್ರಾಬ್ಲಮ್ಸ್ನ avoid ಮಾಡುತ್ತೆ. ಏನಪ್ಪಿ <laughs> ಕ್ರೂಸಿಂಗ್ ಸ್ಪೀಡ ನಂದಲ್ಲ, ಖುಷಿಗೆ ಮಾತಾಡ್ಸಕ್ಕೆ ಬಂದವನೆ. ಕೋಲ್ಡ್ ವೆದರ್ಗೆ ಮಾತ್ರ ಗಾಡಿ ಒಳ್ಳೆ ಬೇಯಿಸಿ ಮಸ್ತಾಗಿ ಬಿಹೇವ್ ಮಾಡುತ್ತೆ. ಒಂಥರ ಆ್ಯಂಬಿಯೆಂಟ್ ಟೆಂಪ್ರೇಚರ್ ಅದು ಗಾಡಿಗೆ. ಕೋಲ್ಡ್ ವೆದರ್ ಯಾವಾಗೂ ಒಳ್ಳೇದೇ ಗಾಡಿಗೆ. I mean ಈ ಥರ ಮೀಡಿಯಮ್ ಟೆಂಪ್ರೇಚರ್.
ಸೊ ಆಚೆ ಕಡೆ ಟ್ವೆಂಟಿ ತೋರಿಸ್ತಾ ಇದೆ, ಅಷ್ಟು ಕಡಿಮೆ ಇದೆಯಾ? ಮೇ ಬಿ ಒಂದು ವಾರದಿಂದ ಮಳೆ ಬರ್ತಾನೆ ಇದೆ, ಇರ್ಬೋದು. ಕ್ರೌಡ್ ಅಂತೂ ಹೆವಿ ಇರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ನಾವು ಎಲ್ಲಿ ಹೋಗ್ತಿರೋದು ಅಂತಲೇ ಹೇಳಿಲ್ಲ actually. See, Hosakote through S T R R ಹೋಗಿ ದೇವನಹಳ್ಳಿ ಮೇಲೆ ನಾವು ಬಿಗ್ ಬೇ ಹೋಗ್ಬೇಕು ಅಂತಿದ್ದೀವಿ. Big Bay I think last year ಯಾವಾಗ ಹೋಗಿದ್ದೆ ನಾನು, ಒನ್ ಇಯರ್ ಮೇಲೆ ಆಯಿತು. ಒಳ್ಳೆ ಮೆಮೊರಿ ಅವತ್ತು ನಾನು ಮಾನಸ್ ಹೋಗಿದ್ವಿ. ಹೋಗೋಣ ಈಗ, let's see. ಓಹೋ ಹೋ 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 ಹೋ, ಎಷ್ಟು ಫ್ಲ್ಯಾಗ್ಗಳು ಮಾಡ್ತಾವ್ರು ನೋಡ್ರಪ್ಪ. I thought vehicles ಕಡಿಮೆ ಇರುತ್ತೆ, ಲಾಂಗ್ ವೀಕೆಂಡ್ ಎಲ್ಲ ಹೊಟ್ಟೋಗಿರ್ತಾರೆ ಊರುಗಳಿಗೆ ಅಂದ್ಕೊಂಡೆ. ಇವತ್ತು ನೋಡಿ ಎಷ್ಟು ಜನ ಇದ್ದಾರೆ. Pavan already waiting. Hi Pavan, ಹೇಗಿದ್ದೀರಾ?
ಅಣ್ಣ ಆರಾಮ್ ಆರಾಮ್, ನೀವು?
ಆರಾಮ? ಆರಾಮ. ಲೇಟ್ ಆಯಿತಾ?
ಇಲ್ಲ ಇಲ್ಲ, ಪರವಾಗಿಲ್ಲ, ಆರಾಮ. ನಮ್ಮ ಜಾಸ್ತಿ ಜನ ಎಲ್ಲ ಮನ್ಕೊಂಬಿಟ್ಟಿದ್ರು, ಇಲ್ಲ ಲೇಟ್ ಆಗೋಯ್ತು.
ಹೌದಾ? ನಾನು ನೀವು ಲೇಟ್ ಅಂದ್ರಲ್ಲ, ಸರಿ ಅಂತ ಸ್ವಲ್ಪ ನಿಧಾನ ಬಂದೆ.
ಏ ಇಲ್ಲ, ಪರವಾಗಿಲ್ಲ. ಇನ್ನೂ ತಿಲಕ್ ಒಬ್ಬ ಬರ್ಬೇಕು, ಜೀನೇನು ಹಂಡ್ರೆಡ್ ಆಮೇಲೆ ಬಿಡೋದು.
ಹ್ಞೂ ಹ್ಞೂ ಸರಿ ಸರಿ bro.
Nikhil ಅಂತ.
Hi bro, Harsha. Hi Harsha.
Pratap ಅಣ್ಣ.
Hi hi bro. So anniversary Busa ನೋಡ್ಬೋದು ನೀವು, ಇಲ್ಲೇ ಇದೆ, ಸಖತ್ತಿದೆ. ಆರೆಂಜ್ ಇದು ಝಿ ನೈನ್ ಹಂಡ್ರೆಡು. ಇದು ಟ್ವೆಂಟಿ ಟ್ವೆಂಟಿ ಫೋರ್ ಕಲರ್ ನೋಡಿ ಗುರು, ಮಸ್ತಾಗಿದೆ. ಟ್ವೆಂಟಿ ಟ್ವೆಂಟಿ ಫೈವ್ ಆ್ಯಕ್ಚುಲಿ ಇದು, ಫೋರ್ ಫೈವ್ ಎರಡು ಒಂದೇ. ಈ ಗ್ರೀನ್ ಡಿಫ್ರೆಂಟ್ ಇದೆ ನಮ್ಮ ಗಾಡಿ ಕಂಪೇರ್ ಮಾಡಿದ್ರೆ. ಆ್ಯಂಡ್ ನಮ್ಮ ಪವನ್ ಅವರ ಬೂಸ ಸೇಮ್ ಅಂತಲೇ ಅನಿಸುತ್ತೆ ಗ್ರೀನು. ನಿಮ್ಗೇನು ಅನಿಸುತ್ತೆ ನೋಡಿ, ಆ ಗ್ರೀನು ಈ ಗ್ರೀನು. ಮೇ ಬಿ ಇದು ಫುಲ್ ಗ್ರೀನ್ ಇರೋದಕ್ಕೆ ಡಿಫ್ರೆಂಟ್ ಅನಿಸುತ್ತಾ, I am not sure, but something is different ಅಂತ ನನಗನ್ಸುತ್ತೆ. ಮೇ ಬಿ ಕಲರಿಂದಾನೆ ಸೇಮ್ ಗ್ರೀನೇ ಎರಡು. ಸಖತ್ತಾಗಿದೆ. ಸೊ ಇನ್ನೂ ಯಾರೋ ಬರಬೇಕು, ಬರಲಿ, ಆಮೇಲೆ ಹೊಡೋಣ. ಸೊ ಒನ್ ಬ್ರೇಕ್ ಆದಮೇಲೆ ಎಲ್ಲ ಗಾಡಿ ಬಂದಿದೆ. ಇವಾಗ ನಮ್ಮ ಲೈನಪ್ ಹಿಂಗಿದೆ ನೋಡಿ. Z nine hundred ten R anniversary Busa, Z nine hundred ಮತ್ತು ಟೆನ್ ಆರು ಮತ್ತು ಬೂಸಾ ಮತ್ತು ನೈನ್ ಹಂಡ್ರೆಡ್ ಇದೆ. So let's go. S T R R ಹೆಂಗಿರುತ್ತೆ ನೋಡೋಣ. I hope ಜಾತ್ರೆ ಗೀತ್ರೆ ಆಗದಿದ್ದರೆ ಸಾಕು ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಅಂತ. Let's go.
ಏ ಸ್ಕೂಲ್ಗೆ ಹೋಗ್ರೋ, ಸ್ಕೂಲ್ಗೆ ಹೋಗಿಲ್ಲ, ಇರಲಿ ಬಿಡೋಣ ಅತ್ತೆ. Almost seven o'clock, maybe thirty to forty minutes Devanahalli. I don't think ಅಷ್ಟು ಬೇಕು ಅಂತ. ಬಿಗ್ ಬ್ಯಾಗ್ ಎಷ್ಟು ಟೈಮ್ ತೊಗೊಳಂತ ಗೊತ್ತಿಲ್ಲ. Let's go. Engine braking ಯಾವಾಗೂ ಡೌಟ್ ನನಗೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ಇದು ಹೊಸ ಗ್ಯಾಂಗ್ ಕಂಪ್ಲೀಟ್ಲಿ, ಯಾರು ಪರಿಚಯ ಇಲ್ಲ ಅಷ್ಟು ನನಗೆ. ಎಲ್ಲರೂ ಪರಿಚಯ ಮಾಡ್ಕೋಬೇಕು ನೀಟಾಗಿ. ಯಾರ ಹೆಸರು ಗೊತ್ತಿಲ್ಲ ಅದಕ್ಕೆ ನನಗೆ. ಪವನ್ ಬಿಟ್ರೆ I think Mahesh ಗೊತ್ತು, ಆನಿವರ್ಸರಿ ಬೂಸ. ಈ ರೋಡಲ್ಲಿ ಯಾವ ಲೆಕ್ಕ ಗುರು ಅಲ್ವಾ? ಯಾವ್ದು ಗುರು ವಿಲಿ ಗ್ಯಾಂಗು? ಇದೇ ರೋಡ್ನೇ ಗುರು. ಏನ ರೋಡೆಲ್ಲ ಬ್ಲಾಕ್ ಮಾಡ್ಕೊಂಡ್ಲಿ, ಜಾಗನೇ ಬಿಡಲ್ಲ ನೋಡಪ್ಪ. ಏನೋ ಗುರು ಆಪೋಸಿಟ್ ಬರ್ತೀರಾ? ಇಲ್ಲೂ ಏನೋ ಆದಂಗಿದೆ. ಯಪ್ಪ, ಡೇಂಜರಸ್ ಎಲ್ಲ ಲೇ. S T R R ಮಜಾನೇ ಬೇರೆ ಗುರು. ಅದು ಯಾವ ಕಾಲ ಆಗಿತ್ತು ಎಸ್ ಟಿ ಆರ್ ಆರ್ ಬಂದು. ಲೇ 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 ಲೇ, ಇಲ್ಲಿ ವೀಲಿ ಗ್ಯಾಂಗ್ಗಳು.